ನಮಸ್ಕಾರ ಫ್ರೆಂಡ್ಸ್, ಶಾಂತಿ ಮತ್ತು ಸೌಹಾರ್ದತೆಗೆ ಹೆಸರಾದಂತಹ ಮಂಡ್ಯ ಜಿಲ್ಲೆಯಲ್ಲಿ ಇದೀಗ ಕೋಮು ರಾಜಕಾರಣ ಒಳಗೆ ನುಸುಳ್ತಿರೋದಿದೆಯಲ್ಲ, ಅದು ನಾವು ಎತ್ತ ಸಾಗ್ತಾ ಇದ್ದೇವೆ ಮತ್ತು ನಮ್ಮ ರಾಜಕಾರಣ ಯಾವ ರೀತಿಯ ಕೊಳಕುತನವನ್ನು ಇಟ್ಕೊಂಡು ಅದು ಮುಂದಕ್ಕೆ ಹೋಗ್ತಾ ಇದೆ ಅನ್ನುವಂತಹ ಮುಖ್ಯ ಪ್ರಶ್ನೆಗಳನ್ನು ಎದುರಾಗಿದೆ. ಒಂದು, ಸಾರ್ವಜನಿಕ ಬದುಕಲ್ಲಿ ಗುಂಪುಗಳ ನಡುವೆ ಘರ್ಷಣೆ ಆದಾಗ ಪಕ್ಷಗಳ ನಾಯಕರು ಅನ್ನಿಸ್ಕೊಂಡವರು ಅಲ್ಲಿ ತಮ್ಮ ರಾಜಕೀಯ ಭಿನ್ನಾಭಿಪ್ರಾಯವನ್ನು ಬದಿಗೊತ್ತಿ ಎಲ್ಲ ಸಮುದಾಯಗಳನ್ನು ಒಟ್ಟಿಗೆ ಕೊಂಡೊಯ್ಯುವಂತಹ ಕೆಲಸವನ್ನು ಮಾಡಬೇಕು. ಆದರೆ ಇದರ ರಾಜಕೀಯ ಲಾಭವನ್ನು ಪಡೆದು ಇದನ್ನೇ ಒಂದು ದೊಡ್ಡ ಪ್ರಯೋಗವೆಂಬಂತೆ ಬಿಂಬಿಸಿ ಇದರ ರಾಜಕೀಯ ಫಸಲನ್ನ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡುವಂತಹ ನೀಚ ರಾಜಕಾರಣ ಇದೆಯಲ್ಲ, ಅದು ಯಾರಿಗೂ ಗೌರವ ತರುವಂಥದ್ದಲ್ಲ. ಒಂದು, ಕಲ್ಲು ಒಡೆದ್ರು, ಕಲ್ಲು ಒಡೆದವರಿಗೂ ಗಲಾಟೆ ಮಾಡಿದವರಿಗೂ ಇಬ್ಬರಿಗೂ ಕೂಡ ಒಳ್ಳೆಯ ಹೆಸರು ಬರುವಂಥದ್ದಲ್ಲ. ಶಾಂತಿ ಮತ್ತು ಸೌಹಾರ್ದತೆಗೆ ಹೆಸರಾದಂತಹ ಮಂಡ್ಯದಲ್ಲಿ ಇಂಥ ರಾಜಕಾರಣ ಆರಂಭ ಆಗಿರೋದು ನಿಜಕ್ಕೂ ದುರ್ದೈವದ ಸಂಗತಿ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರು. ಗೆಳೆಯರೆ, ನಾವು ದೃಶ್ಯಗಳನ್ನ ನೋಡ್ತಿದ್ದೀವಿ. ಮದ್ದೂರಿನ ದೃಶ್ಯ. ಮಂಡ್ಯ ಜಿಲ್ಲೆಯ ಮದ್ದೂರು ಶಾಂತಿಗೆ ಹೆಸರುವಾಸಿ, ಹಾಗೆಯೇ ಸೌಹಾರ್ದತೆಗೆ ಹೆಸರುವಾಸಿ. ಈ ದೃಶ್ಯಗಳನ್ನ ನೋಡಿ ಅಂಗಡಿ ಮುಂಗಟ್ಟುಗಳೆಲ್ಲ ಬಂದಾಗಿದ್ದಾವೆ, ರಸ್ತೆಗಳಲ್ಲಿ ಕಾವೇರಿದ ವಾತಾವರಣ ಇದೆ, ರಸ್ತೆಗಳಲ್ಲಿ ಆಕ್ರೋಶ ಭುಗಿಲೇಳ್ತಾ ಇದೆ, ರಸ್ತೆಗಳಲ್ಲಿ ಹಿಂಸೆ ಸಿಡಿಯಲು ಸಜ್ಜಾದ ದೃಶ್ಯಗಳು ಕಾಣ್ತಿವೆ. ಗುಂಪುಗಳು ಒಂದು ರೀತಿಯಲ್ಲಿ ಕದನಕ್ಕೆ ನಿರತವಾದಂತಹ ಗುಂಪುಗಳ ರೀತಿಯಲ್ಲಿ ಗೋಚರ ಆಗ್ತಿದೆ. ಯಾಕೆ ಇಂಥ ಪರಿಸ್ಥಿತಿ ಉಂಟಾಯಿತು? ಹೆಜ್ಜೆ ಹೆಜ್ಜೆಗೂ ಪೊಲೀಸು, ಸಾವಿರಾರು ಪೊಲೀಸು, ಇಂಥದ್ದೊಂದು ಕೆಟ್ಟ ಪರಿಸ್ಥಿತಿ ಮದ್ದೂರಿಗೆ ಯಾಕೆ ಬಂತು? ನಿನ್ನೆ ಮೆರವಣಿಗೆಯ ಸಂದರ್ಭದಲ್ಲಿ ಗಣಪತಿ ವಿಸರ್ಜನೆಯ ವೇಳೆ ಕೆಲವು ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡಿದ್ದಾರೆ. ಇದು ಖಂಡಿತ ಇದು ಒಪ್ಪುವ ಮಾತಲ್ಲ. ಒಂದು, ಗಣಪತಿ ಭಾವನೆಗಳ ಸಂಕೇತ, ಗಣಪತಿ ಒಂದು ರೀತಿಯಲ್ಲಿ ನಂಬಿಕೆಯ ಸೆಲೆ, ಅದೇನೋ ಮೆರವಣಿಗೆ ಅವರು ಮಾಡಿಕೊಂಡು ಹೋಗಿ ವಿಸರ್ಜನೆ ಮಾಡುವ ಪದ್ಧತಿ ಇದೆ. ಇಂತಹ ಸಂದರ್ಭದಲ್ಲಿ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ಮಾಡಿದ್ದಿದೆಯಲ್ಲ, ಇದು ನೀಚತನದ ಪರಮಾವಧಿ ಮತ್ತು ಇದನ್ನ ಸಹಿಸೋದಕ್ಕೆ ಸಾಧ್ಯವಿಲ್ಲದಂತಹ ಸಂಗತಿ, ಇದು ಖಂಡನಾರ್ಹ. ಆದರೆ ಅದಾದ ನಂತರದ ವೈಲೆನ್ಸು, ಗಲಾಟೆ, ಲಾಠಿ ಚಾರ್ಜು ಈ ಪ್ರಕರಣಗಳಿದೆಯಲ್ವಾ, ನಾವು ಎತ್ತ ಸಾಕ್ತಿದ್ದೇವೆ ಮತ್ತು ನಮ್ಮ ರಾಜಕಾರಣ ನಮ್ಮನ್ನ ಹೇಗೆ ದಿಕ್ ತಪ್ಪಿಸ್ತಾ ಇದೆ ಎನ್ನುವಂತಹ ಮುಖ್ಯ ಪ್ರಶ್ನೆ ನಮಗೆ ನಮ್ಮ ಮನಸ್ಸಲ್ಲಿ ಉಂಟಾಗುವ ರೀತಿಯಲ್ಲಿ ಮಾಡಿದೆ. ಮಂಡ್ಯ ಜಿಲ್ಲೆಯಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆ ಮತ್ತು ಪ್ರೀತಿ ವಿಶ್ವಾಸದ ಬದುಕಿದೆಯಲ್ಲ, ಅದು ದಿನಚರಿಯ ಬದುಕಷ್ಟೇ ಅಲ್ಲ, ಕೊಡುಕೊಳ್ಳುವ ವ್ಯವಹಾರದಲ್ಲೂ ಕೂಡ ಈ ಪ್ರೀತಿಯನ್ನು ನಾವು ಮುಖ್ಯವಾಗಿ ಅಲ್ಲಿ ಎದ್ದು ಕಾಣ್ತೇವೆ. ಮತ್ತೆ ಜೊತೆಗೆ ಎಲ್ಲೂ ಕೂಡ ಕಮ್ಯುನಲ್ ವೈಲೆನ್ಸ್ಗಳು ಆಗುವಂತಹ ಉದಾಹರಣೆಗಳಾಗಲಿ ತುಂಬ ಅಪರೂಪ. ಆದರೆ ಕಳೆದ ಬಾರಿ ನಾಗಮಂಗಲದಲ್ಲಿ ಆದಂತಹ ವೈಲೆನ್ಸು ಅಥವಾ ಪ್ರೊಟೆಸ್ಟು, ಇವು ಈಗ ಮದ್ದೂರಲ್ಲಿ ಆಗಿರುವಂತಹ ವೈಲೆನ್ಸು ಮತ್ತು ಪ್ರೊಟೆಸ್ಟ್ ಇದೆಯಲ್ಲ, ಇದು ಹಳೇ ಮೈಸೂರಲ್ಲಿ ಒಕ್ಕಲಿಗ ಬೆಲ್ಟಲ್ಲಿ ಎಲ್ಲೋ ಒಂದು ಕಡೆ ಎಡವಟ್ಟಾಗ್ತಾ ಇದೆ. ಮತ್ತು ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ ಇಲ್ಲಿ ಹಳೆ ಮೈಸೂರನ್ನೂ ಕೂಡ ಪ್ರಯೋಗಶಾಲೆಯನ್ನಾಗಿ ಮಾಡ್ತಿದ್ದವ ಎನ್ನುವಂತಹ ಮುಖ್ಯ ಪ್ರಶ್ನೆಯನ್ನ ನಮ್ಮ ಮುಂದೆ ಇಟ್ಟಿವೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಈ ನಾಯಕರು ನೀಡಿರುವಂತಹ ಹೇಳಿಕೆಗಳನ್ನ ನೋಡಿದ್ರೆ ಒಬ್ಬ ಲೀಡರ್ ಹೇಳ್ತಾರೆ ಇದು ಸರ್ಕಾರದ ಪತನದ ಸೂಚನೆ ಅಂತ ಒಬ್ರು ಹೇಳ್ತಾರೆ, ಮತ್ತೊಂದು ಪಕ್ಷದವರು ಇದು ಹೇಳ್ತಾರೆ ಪತನ ಆಗೋದು ಅವ್ರ ಪಾರ್ಟಿ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಈ ಪತನ ನಮ್ಮ ಮೌಲ್ಯಗಳ ನಡುವೆ ಆಗ್ತಿದೆ. ಈ ಪತನ ನಮ್ಮ ನಾಯಕರುಗಳು ದಿಕ್ಕು ತಪ್ಪಿದ ಯುವಜನಾಂಗವನ್ನ ಒಟ್ಟಿಗೆ ಸೇರಿಸಬೇಕು, ಅವರಿಗೆ ದಾರಿಯನ್ನ ತೋರಬೇಕು, ಅವ್ರ ಕೈಗೆ ಕೆಲಸವನ್ನ ಕೊಡಬೇಕು, ಅವರ ಆಲೋಚನಾ ಕ್ರಮವನ್ನ ಬದಲಿಸಬೇಕು, ಅವ್ರ ತಲೆಯೊಳಗಿನ ಹಿಂಸೆಯನ್ನ ಕಿತ್ತೊಗಿಬೇಕು, ತಲೆಯೊಳಗಿನ ಕೋಮು ಭಾವನೆಯನ್ನ ಕಿತ್ತೊಗಿಬೇಕಿಗೂ. ಇದನ್ನು ಮಾಡಬೇಕಾದಂತಹ ರಾಜಕೀಯ ಪಕ್ಷಗಳು ತಲೆನಲ್ಲಿ ವಿಷ ತುಂಬ್ತಾ ಪರಿಸ್ಥಿತಿಯ ಲಾಭವನ್ನ ಪಡಿತಾ ಹೋದ್ರೆ, ಈ ಲಾಭವನ್ನ ಮತಗಳಾಗಿ ಕನ್ವರ್ಟ್ ಮಾಡಿಕೊಂಡು ತಮ್ಮ ಬೇಳೆಯನ್ನ ಹೇಗೆ ಬೇಯಿಸ್ಕೋಬೇಕು ಅನ್ನುವಂತಹ ರಾಜಕಾರಣವನ್ನ ಮಾಡ್ತಾ ಹೋದ್ರೆ ಇವತ್ತು ಮದ್ದೂರಲ್ಲಾಗಿರುವಂತಹ ಘಟನೆ ಸಾಕ್ಷಿ. ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ, ಪೊಲೀಸರ ಪ್ರಕಾರ ಅನಿವಾರ್ಯ ಆಗಿತ್ತು ಅನ್ನೋ ಮಾತು ಕೇಳಿ ಬರ್ತಿದೆ. ಆದರೆ ಪೊಲೀಸ್ನವ್ರ ಮೇಲೆ ಸರ್ಕಾರದವರು ಒತ್ತಡ ಹೇರಿ ಲಾಠಿ ಚಾರ್ಜ್ ಮಾಡಿಸಿದ್ದಾರೆ ಅನ್ನೋದು ಪ್ರತಿಪಕ್ಷಗಳ ಆರೋಪ ಆಗಿದೆ. ಟಿಪ್ಪು ಗ್ಯಾಂಗ್ ಗಲಾಟೆ ಅಂತ ಹೇಳ್ಬಿಟ್ಟು ಲೀಡರ್ ಆಫ್ ಅಪೋಸಿಷನ್ ಹೇಳಿದ್ದಾರೆ.
ಎಲ್ಲ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗೋರ್ಗೆ ವಿಧಾನಸೌಧದಲ್ಲೇ ಸರ್ಕಾರ ಏನು ಮಾಡಿಲ್ಲ. ಅದಾದ್ಮೇಲೆ ಎಲ್ಲರಿಗೂ ಶುರುವಾಯ್ತು, ವಿಧಾನಸೌಧದಲ್ಲೇ ಪಾಕಿಸ್ತಾನ ಕೂಗಿದ್ಮೇಲೆ ನಮ್ಮನ್ನೇನು ಮಾಡಲ್ಲ ಅಂತೇಳಿ ಈ ಟಿಪ್ಪು ಗ್ಯಾಂಗ್ ಏನಿದೆ ಅವ್ರಿಗೆಲ್ಲ ಅನ್ಸಕ್ ಶುರುವಾಯ್ತು. ಈಗ ಎಲ್ಲಾ ಕಡೆ ಗಲಭೆ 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 ಗಲಭೆಗಳನ್ನ ಮಾಡ್ತಾ ಇದ್ದಾರೆ.
ಅಶೋಕ್ ಅವರು ಆ ಶಬ್ದವನ್ನು ಬಳಸಿದ್ದಾರೆ. ಟಿಪ್ಪು ಗ್ಯಾಂಗು, ಟಿಪ್ಪು ಹೊರಟೋಗಿ ಯಾವ ಕಾಲ ಆಯಿತು, ಇಲ್ಲಿ ಟಿಪ್ಪು ಗ್ಯಾಂಗ್ ಹೆಂಗೆ ಬಂತು ಅದನ್ನು ಲೀಡರ್ ಆಫ್ ಅಪೋಸಿಷನ್ ಅವರೇ ಹೇಳಬೇಕಾಗುತ್ತೆ. ಹಾಗೆಯೇ Congress ನವರು ಅವ್ರದ್ದು ಒಂದು ಸ್ಟೇಟ್ಮೆಂಟು, ನಮ್ಮ ಪತನದ ಬಗ್ಗೆ ನೀವು ಹೇಳ್ತೀರಾ, ನಿಮ್ಮ JDS ಪತನ ಅಂತ CMA ಹೇಳಿದ್ದಾರೆ.
ವಿರುದ್ಧ ಸರ್ಕಾರದ ಪತನದ ಹಾದಿ ಈ ಬೆಳವಣಿಗೆ.
ಅವ್ರು ಯಾವಾಗಲೂ ಹೇಳ್ತಾರೆ ಬಿಡಪ್ಪ.
ಸದ್ಯ ಪಾಪ ಅವರು ಪಕ್ಷ ಪತನ ಹಾದಿ ಹಿಡೀದೇ ಇದ್ದಾಗ ನೋಡ್ಕೊಳ್ಳಿ.
ಇವೆಲ್ಲವೂ ಕೂಡ ಪರಿಸ್ಥಿತಿಯನ್ನ ಇನ್ನಷ್ಟು ದಿಕ್ಕು ತಪ್ಪಿಸೋದು ಮತ್ತು ಯುವಜನಾಂಗದನ್ನ ಪ್ರವೋಕ್ ಮಾಡುವಂಥ ವಿದ್ಯಮಾನಗಳನ್ನು ನಡೀತಿರೋದು ಖಂಡಿತ ಮೆಚ್ಚತಕ್ಕಂಥ ಸಂಗತಿ ಅಲ್ಲ. ಅದರಲ್ಲೂ ಪ್ರತಾಪ್ ಸಿಂಹ ಅವರು ಮೈಸೂರಿಂದ ಇಲ್ಲಿಗೆ ಹಾರಿ ಬಂದು ಅವರು ಯೋಗಿ ಆದಿತ್ಯನಾಥ್ ಅಂತಹ CM karnataka ಕ್ಕೆ ಬೇಕು ಅನ್ನುವಂತಹ ಅವರು ಕೊಟ್ಟಿರುವ ರೂಪಕ ಇದೆಯಲ್ಲ, ಅದು ಯಾವ ರೀತಿಯಲ್ಲಿ karnataka ಕ್ಕೆ ಯೋಗಿ ಆದಿತ್ಯನಾಥ್ ಬರಬೇಕು ಅಥವಾ UPನಲ್ಲಿ ಯೋಗಿ ಆದಿತ್ಯನಾಥ್ ಸೃಷ್ಟಿಸಿರುವ ಸ್ವರ್ಗ ಯಾವುದು ಅನ್ನೋದನ್ನು ಅವರೇ ಹೇಳಬೇಕು. UPಯಿಂದ ಇಲ್ಲಿ ಬಂದು ಜನ ಕೆಲಸ ಹುಡ್ಕೊಂಬಂದು ಇಲ್ಲಿ ಯಾವ್ಯಾವ ಬಿಸ್ನೆಸ್ ಮಾಡ್ತಾರೆ ಅಂತ ಎಲ್ರಿಗೂ ಕೂಡ ಗೊತ್ತು. ಅಂಥದ್ದಲ್ಲಿ ಅಲ್ಲಿಯ Chief Minister ಅಂಥವ್ರು ಇಲ್ಲಿ ಬರಬೇಕು ಅಂತ ಅವ್ರು ಹೇಳ್ತಾರಲ್ವಾ ಮದ್ದೂರಿಗೆ ಹೋಗಿ, ಇದು ಖಂಡಿತ ಸಮರ್ಥನೀಯ ನಡವಳಿಕೆ ಅಲ್ಲ.
ನಿಮ್ಮದು ಮರುಭೂಮಿನಲ್ಲಿ ಹುಟ್ಟಿದಂತ ಬರಡು ನಿಮ್ದು ಅಲ್ಲಿ. ನಮ್ದು ಸಮೃದ್ಧವಾದ ಧರ್ಮ ಇದು, ನಾನೆಲ್ಲ ಜನನ ಪ್ರೀತಿಸ್ತೀವಿ. ನಾವು ಎಲ್ಲರೂ ಮಸೀದಿ ಎದುರುಗಡೆ ಹೋದ್ ಕೂಡಲೇ ಕೂಗ್ಬಾರ್ದಂತ ನೀವು ಮಾತ್ರ ಅಲ್ಲನ್ ಬಿಟ್ಟು ದೇವ್ರಿಲ್ಲ ದೇವ್ರಿಲ್ಲ ಅಂತ 3 ವರ್ಷ 3 ಹೊತ್ತು ಬೊಂಬಡಿ ಬಜಾಯಿಸ್ತೀರಿ, ಅದನ್ನ ನಾವು ಕೇಳಿಸ್ಕೊಳ್ಳಲ್ವಾ? ಆದ್ರೆ ಮಸೀದಿ ಎದುರುಗಡೆ ಹೋದ್ ಕೂಡಲೇ ಮಾಡ್ಬೇಡಿ, ಮಸೀದಿ ಎದುರುಗಡೆ ಹೋದ್ ಕೂಡಲೇ ಡಿಜೆ ಹಾಕ್ಬೇಡಿ ಅಂತ ಹೇಳ್ತೀರಲ್ಲ, ಇದನ್ನ ಪೊಲೀಸರೇ ಇದನ್ನು ಕೂಡ ನ್ಯಾಯ ಅಲ್ಲ. ಆಳುವವರು ಇನ್ನು 2.5 ವರ್ಷಕ್ಕೆ ಬದಲಾಗ್ತಾರೆ, ಆಳುವವರು 2.5 ವರ್ಷಕ್ಕೆ ಬದಲಾಗ್ತಾರೆ. ಆದ್ರೆ ನೀವು ಸರ್ವಿಸ್ ಇರೋವರೆಗೂ ಕೂಡ ಜನರ ಸೇವೆ.
ಅವ್ರು ಹೇಳಬೇಕಾದ್ರೆ ಇಲ್ಲಿ karnataka ದಲ್ಲಿ ಯಾರು BJP ನಾಯಕರಿಲ್ವಾ? ಹಂಗಾದ್ರೆ BJP ನಾಯಕರು ಅಂಥವ್ರು CM ಆಗಲಿ ಅಂತ ಹೇಳ್ಬೇಕಿತ್ತು. ಅವ್ರಿಗೆ ಯಾಕೆ UPನವ್ರು ಬೇಕು? ಇದು ಒಳ್ಳೆ ಸ್ಟೇಟ್ಮೆಂಟ್ ಅಲ್ಲ. ಇದು ರಾಜ್ಯಕ್ಕೆ ಘನತೆ ತರುವಂತಹ ಸ್ಟೇಟ್ಮೆಂಟ್ ಕೂಡ ಅಲ್ಲ ಅದು. ಅಲ್ಲಿ ಗುಂಪಲ್ಲಿ ಚಪ್ಪಾಳೆಗಳನ್ನ ಸಿಳ್ಳೆಗಳನ್ನ ಊದಿಸ್ಕೊಳ್ಳೋಕ್ಕೆ, ಚಪ್ಪಾಳೆ ತಟ್ಟೋದಕ್ಕೆ ಈ ಥರ ಸ್ಟೇಟ್ಮೆಂಟ್ ಮಾಡಿದರೆ ಇದ್ರ ಪರಿಣಾಮಗಳು ಏನಾಗ್ತವೆ ಅನ್ನೋ ಪ್ರಜ್ಞೆ, ವಿವೇಚನೆ ಈ ಲೀಡರ್ಗೆ ಇಲ್ಲದೆ ಹೋದರೆ ಈ ಥರ ಆಗುತ್ತೆ. ಆದ್ದರಿಂದ ನಾನು ಹೇಳೋದಿಷ್ಟೇ, ಮದ್ದೂರಿನ ಗಲಾಟೆ ಇದು ನಿಜಕ್ಕೂ ದುರದೃಷ್ಟಕರ. ತಪ್ಪಿತಸ್ಥರು ಯಾರಿದ್ರು ಕೂಡ ಸರ್ಕಾರ ಅವ್ರ ಮೇಲೆ ಉಗ್ರ ಕ್ರಮವನ್ನು ಜರುಗಿಸಬೇಕು ಮತ್ತು ಬರುವ ದಿನಗಳಲ್ಲಿ ಇಂತಹ ಹಿಂಸೆ ನಡಿಬಾರ್ದು, ಕೋಮು ರಾಜಕಾರಣ ಮಾಡಬಾರ್ದು. ಕೋಮಿನ ಆಧಾರದ ಮೇಲೆ ಸಮಾಜವನ್ನು ಒಡೆಯುವಂತಹ ರಾಜಕಾರಣ ಅದು ಯಾವುದಕ್ಕೂ ಒಳ್ಳೇದಲ್ಲ. ಅದು ಮಂಡ್ಯ ಜಿಲ್ಲೆ ಸಿಹಿ ಜಿಲ್ಲೆಯ ನಾಡು ಅಂತ ನಾವು ಹೇಳ್ತೀವಿ, ಕಬ್ಬು ಬೆಳೆಯುವಂತಹ ಜಿಲ್ಲೆ. ಕಷ್ಟಪಟ್ಟು ಬೆವರು ಸುರಿಸಿ ರೈತರು ತಮ್ಮ ಬದುಕನ್ನು ಕಟ್ಕೊಳ್ಳುವಂತಹ ಜಿಲ್ಲೆ. ಈ ಜಿಲ್ಲೆಗೆ ಇಂತಹ ಕೋಮು ರಾಜಕಾರಣ ಅದು ಹೆಸರು ತರುವಂಥದ್ದು ಅಲ್ಲ. ಯಾರೇ ಮಾಡಿರಲಿ ಅದು ಖಂಡನೀಯ. ಜೊತೆಗೆ ಅದನ್ನು ಪ್ರಯೋಗಶಾಲೆ ಓಲ್ಡ್ ಮೈಸೂರನ್ನ ಬೇರೆ ಕಡೆ ಎಲ್ಲ ಪ್ರಯೋಗ ಮಾಡಿಬಿಟ್ವಿ, ದಕ್ಷಿಣ ಕನ್ನಡದಲ್ಲಾಯಿತು, ಇಲ್ಲೂ ಒಂದು ಈ ಪ್ರಯೋಗ ಮಾಡ್ಬೋದು, ಪದೇ ಪದೇ ಪ್ರಯತ್ನ ಪಡ್ಬೋದು ಅನ್ನೋದು ಕೂಡ ಅಷ್ಟೇ ತಪ್ಪು. ಅದರಿಂದ ಯಾವ ಫಸಲು ಬೆಳೀಲಿಕ್ಕಾಗಲ್ಲ. ರಾಜಕಾರಣ ನಮ್ಮ ಸಮಾಜವನ್ನ ಸಮಾಜದಲ್ಲಿ ವಿಷ ಬೀಜ ಬಿತ್ತುವಂಥ ಕೆಲಸ ಮಾಡೋದು ಖಂಡಿತ ಅದು ಸ್ವಾಗತಾರ್ಹ ಕೆಲಸ ಅಲ್ಲ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.